ಸರ್ವ ಶರಣರಿಗೆ ಭಕ್ತಿಯ ಶರಣು ಶರಣಾರ್ಥಿಗಳು. ಚನ್ನಬಸವ ಗುರುವೇ ಬಾ, ದರುಶನ ನೀಡು ಬಾ. ಚನ್ನಬಸವ ಗುರುವೇ ಬಾ, ದರುಶನ ನೀಡು ಬಾ. ದಾರಿ ದೀಪವಾಗಿ ಬಾ, ಜ್ಞಾನ ಜ್ಯೋತಿಯಾಗಿ ಬಾ. ದಾರಿ ದೀಪವಾಗಿ ಬಾ, ಜ್ಞಾನ ಜ್ಯೋತಿಯಾಗಿ ಬಾ. ಬಾ ದೇವಧರೆಗೆ ಬಾ, ದರುಶನ ನೀಡು ಬಾ. ಬಾ ದೇವಧರೆಗೆ ಬಾ, ದರುಶನ ನೀಡು ಬಾ. ಚನ್ನಬಸವ ಗುರುವೇ ಬಾ, ದರುಶನ ನೀಡು ಬಾ. ಅಂಧಕಾರ ಮುಸುಕಿದೆ, ಏನು ಕಾಣದಾಗಿದೆ, ಭಯವು ತುಂಬಿ ಹೋಗಿದೆ, ಬದುಕು ಬೇಸರವಾಗಿದೆ. ಅಂಧಕಾರ ಮುಸುಕಿದೆ, ಏನು ಕಾಣದಾಗಿದೆ, ಭಯವು ತುಂಬಿ ಹೋಗಿದೆ, ಬದುಕು ಬೇಸರವಾಗಿದೆ. ಚನ್ನಬಸವ ಗುರುವೇ ಬಾ, ದರುಶನ ನೀಡು ಬಾ. ದಾರಿ ದೀಪವಾಗಿ ಬಾ, ಜ್ಞಾನ ಜ್ಯೋತಿಯಾಗಿ ಬಾ. ಬಾ ದೇವಧರೆಗೆ ಬಾ, ದರುಶನ ನೀಡು ಬಾ. ಆಸೆ ಎಂಬ ಮಾಯೆ ಸುತ್ತಿಕೊಂಡಿದೆ, ದಾರಿ ಕಾಣದಾಗಿದೆ, ಮನಸ್ಸು ಭಾರವಾಗಿದೆ ನಿನ್ನನ್ನು ನೋಡದೆ, ಮನಸ್ಸು ಭಾರವಾಗಿದೆ ನಿನ್ನನ್ನು ನೋಡದೆ. ಚನ್ನಬಸವ ಗುರುವೇ ಬಾ, ದರುಶನ ನೀಡು ಬಾ. ಚನ್ನಬಸವ ಗುರುವೇ ಬಾ, ದರುಶನ ನೀಡು ಬಾ. ಕರ್ಮ ತುಂಬಿ ಹೋಗಿದೆ, ಧರ್ಮ ಇಲ್ಲವಾಗಿದೆ. ಆ ಕರ್ಮ ತುಂಬಿ ಹೋಗಿದೆ, ಧರ್ಮ ಇಲ್ಲವಾಗಿದೆ. ಸತ್ಯ ಶಾಂತಿ ನೀತಿಗೆ ಬೆಲೆ ಇಲ್ಲವಾಗಿದೆ. ಸತ್ಯ ಶಾಂತಿ ನೀತಿಗೆ ಬೆಲೆ ಇಲ್ಲವಾಗಿದೆ. ಚನ್ನಬಸವ ಗುರುವೇ ಬಾ, ದರುಶನ ನೀಡು ಬಾ. ದಾರಿದೀಪವಾಗಿ ಬಾ, ಜ್ಞಾನ ಜ್ಯೋತಿಯಾಗಿ ಬಾ. ಬಾ ದೇವಧರೆಗೆ ಬಾ, ದರುಶನ ನೀಡು ಬಾ. ಕೋಪ ಕೋಪ ಮನದಿ ತುಂಬಿದೆ, ಅಹಂಕಾರ ದರ್ಪ ತಲೆಯತ್ತಿದೆ. ಕೋಪ ತುಂಬಿ ಹೋಗಿದೆ, ದರ್ಪ ಇಲ್ಲವ ಧರ್ಮ ಇಲ್ಲವಾಗಿದೆ. ಸತ್ಯ ಶಾಂತಿ ನೀತಿಗೆ ಬೆಲೆ ಇಲ್ಲವಾಗಿದೆ. ಚನ್ನಬಸವ ಗುರುವೇ ಬಾ, ದರುಶನ ನೀಡು ಬಾ. ಚನ್ನಬಸವ ಗುರುವೇ ಬಾ, ದರುಶನ ನೀಡು ಬಾ. ಕನ್ನಡ ನುಡಿ ಅಳಿಯುತ್ತಿದೆ, ಪರಭಾಷೆ ಎಲ್ಲೆಡೆ ಮೆರೆಯುತ್ತಿದೆ. ಕನ್ನಡ ನುಡಿ ಅಳಿಯುತ್ತಿದೆ, ಪರಭಾಷೆ ಎಲ್ಲೆಡೆ ಮೆರೆಯುತ್ತಿದೆ. ಅಕ್ಕ ಅಲ್ಲಮ್ಮ ಬಸವಣ್ಣನ ವಚನ ಸುದೆ ಮತ್ತೊಮ್ಮೆ ಅರುಹಲು ಗುರುವೇ ಬಾ.
ಅಕ್ಕ ಅಲ್ಲಮ ಬಸವಣ್ಣನ ವಚನ ಸುದೆ ಮತ್ತೊಮ್ಮೆ ಅರುಹಲು ಗುರುವೇ ಧರೆಗೆ ಬಾ. ಚನ್ನಬಸವ ಗುರುವೇ ಬಾ, ದರುಶನ ನೀಡು ಬಾ. ಚನ್ನಬಸವ ಗುರುವೇ ಬಾ, ದರುಶನ ನೀಡು ಬಾ. ಭಕ್ತ ಶರಣ ಜನ ಕಾಯುತ್ತಿದೆ, ಇನ್ನೊಮ್ಮೆ ಧರೆಗೆ ಬಾ. ಭಕ್ತ ಶರಣ ಜನ ಕಾಯುತ್ತಿದೆ, ಇನ್ನೊಮ್ಮೆ ಧರೆಗೆ ಬಾ. ಅಂಧಕಾರ ಅಳಿಸಲು ಕರುಣೆ ತೋರಿ ಬೇಗ ಬಾ. ಅಂಧಕಾರ ಅಳಿಸಲು ಕರುಣೆ ತೋರಿ ಬೇಗ ಬಾ. ಚನ್ನಬಸವ ಗುರುವೇ ಬಾ, ದರುಶನ ನೀಡು ಬಾ. ದಾರಿದೀಪವಾಗಿ ಬಾ, ಜ್ಞಾನ ಜ್ಯೋತಿಯಾಗಿ ಬಾ. ಬಾ ದೇವಧರೆಗೆ ಬಾ, ದರುಶನ ನೀಡು ಬಾ. ಇಂದಿಗೆ ನಮ್ಮನ್ನಗಲೇ ಇಪ್ಪತ್ತಾರು ವರ್ಷ ಕಳೆದಿದೆ. ಇಂದಿಗೆ ನಮ್ಮನ್ನಗಲೇ ಇಪ್ಪತ್ತಾರು ವರ್ಷ ಕಳೆದಿದೆ. ಮನಸ್ಸು ಭಾರವಾಗಿದೆ ನಿಮ್ಮನ್ನು ನೋಡದೆ. ಮನಸ್ಸು ಭಾರವಾಗಿದೆ ನಿಮ್ಮನ್ನು ನೋಡದೆ. ಬಾ ಗುರುವೆ ಬಾ, ದರುಶನ ನೀಡು ಬಾ. ಚನ್ನಬಸವ ಗುರುವೇ ಬಾ, ದರುಶನ ನೀಡು ಬಾ. ಬಸವ ಪ್ರಿಯ ವೀರೇಶನ ಭಕ್ತಿ ಪ್ರಾರ್ಥನೆ ಕೇಳಿ ಬಾ. ಬಸವ ಪ್ರಿಯ ವೀರೇಶನ ಭಕ್ತಿ ಪ್ರಾರ್ಥನೆ ಕೇಳಿ ಬಾ. ನರರನ್ನು ಉದ್ಧರಿಸಿ ಮುಕ್ತಿ ಮಾರ್ಗ ತೋರಿಸು ಬಾ. ನರರನ್ನು ಉದ್ಧರಿಸಿ ಮುಕ್ತಿ ದಾರಿ ತೋರಿಸು ಬಾ. ಚನ್ನಬಸವ ಗುರುವೇ ಬಾ, ದರುಶನ ನೀಡು ಬಾ. ಚನ್ನಬಸವ ಗುರುವೇ ಬಾ, ದಾರಿ ದೀಪವಾಗಿ ಬಾ, ಜ್ಞಾನ ಜ್ಯೋತಿಯಾಗಿ ಬಾ. ಬಾ ದೇವಧರೆಗೆ ಬಾ, ಬಾ ದೇವಧರೆಗೆ ಬಾ, ದರುಶನ ನೀಡು ಬಾ, ದರುಶನ ನೀಡು ಬಾ. ಚನ್ನಬಸವ ಗುರುವೇ ಬಾ, ದರುಶನ ನೀಡು ಬಾ. ಶರಣು ಶರಣಾರ್ಥಿ.